ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಜೂನ್ 20. ನಗರದ ಗಾಂಧಿ ವೃತ್ತದ ಆವರಣದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದ ವೈಫಲ್ಯ ಹಾಗೂ ತೈಲ ಬೆಲೆ ಏರಿಕೆಯ ವಿರುದ್ಧ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ರಾಜ್ಯಾದ್ಯಂತ ಪ್ರತಿಭಟನೆಗೆ ಕರೆ ಕೊಟ್ಟ ಹಿನ್ನೆಲೆಯಲ್ಲಿ ಮೈಸೂರು ನಗರದಲ್ಲಿ ಇಂದು ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನೆಯಲ್ಲಿ ಪಾಲ್ಗೊಂಡ ಪ್ರತಿಭಟನಾಕಾರರು ರಾಜ್ಯ ಸರ್ಕಾರದ ವಿರುದ್ಧ, ಸಿಎಂ, ಡಿಸಿಎಂ ವಿರುದ್ಧ ವಿವಿಧ ಘೋಷಣೆಗಳನ್ನು ಕೂಗಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿ ಪ್ರತಿಭಟನೆ ನಡೆಸಿದರು. ಈ ಪ್ರತಿಭಟನೆಯಲ್ಲಿ ಮೈಸೂರು ನಗರಾಧ್ಯಕ್ಷರಾದ ಎಲ್ ನಾಗೇಂದ್ರ, ಶಾಸಕರಾದ ಟಿಎಸ್ ಶ್ರೀವತ್ಸ, ರಾಜ್ಯ ಉಪಾಧ್ಯಕ್ಷರಾದ ಎಂ ರಾಜೇಂದ್ರ, ಮಾಜಿ ಮೇಯರ್ಗಳಾದ ಶಿವಕುಮಾರ್, ಸಂದೇಶ್ ಸ್ವಾಮಿ, ಬಿಜೆಪಿ ವಕ್ತಾರ ಮಹೇಶ್, ಪ್ರಧಾನ ಕಾರ್ಯದರ್ಶಿಗಳಾದ ಗಿರಿಧರ್, ಕೇಬಲ್ ಮಹೇಶ್, ರಘು ರಮೇಶ್, ಮಹಿಳಾ ಮೋರ್ಚಾದ ಅಧ್ಯಕ್ಷರಾದ ರೇಣುಕಾರಾಜ್, ಬಿಜೆಪಿ ಮುಖಂಡರಾದ ಎಸ್ ಜಯಪ್ರಕಾಶ್ ಗೌಡ, ನಗರ ಮಾಧ್ಯಮ ಸಂಚಾಲಕರಾದ ಮಹೇಶ್ ರಾಜ ಅರಸ್, ನಿಗಮ ಮಂಡಳಿಗಳ ಮಾಜಿ ಅಧ್ಯಕ್ಷರುಗಳಾದ ಮಿರ್ಲೆ ಶ್ರೀನಿವಾಸ್ ಗೌಡ, ಹೇಮಂತ್ ಕುಮಾರ್ ಗೌಡ, ಅಪ್ಪಣ್ಣ, ಮಾಜಿ ಉಪ ಮಹಾಪೌರರಾದ ಶೈಲೇಂದ್ರ, ಯುವ ಮೋರ್ಚಾದ ಪಂಕಜ್ ಪಾರೀಖ್ ರವರು ಸೇರಿದಂತೆ ಮೈಸೂರು ನಗರ ಜಿಲ್ಲೆ ಹಾಗೂ ಗ್ರಾಮಾಂತರ ಜಿಲ್ಲೆ ಪ್ರಧಾನ ಕಾರ್ಯದರ್ಶಿಗಳು, ಮಂಡಲ ಅಧ್ಯಕ್ಷರುಗಳು, ಮೈಸೂರು ನಗರ, ಮೈಸೂರು ಗ್ರಾಮಾಂತರದ ಎಲ್ಲ ಪ್ರಮುಖ ಕಾರ್ಯಕರ್ತರುಗಳು, ಮುಖಂಡರುಗಳು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಸರ್ಕಾರದ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಕಳೆದ ಒಂದು ವರ್ಷದಿಂದ ಮಾಡಿರುವಂತ ಏನು ಜನಸಾಮಾನ್ಯರಿಗೆ ಬರೆ ಹಾಕುವಂತ ರೀತಿಯಲ್ಲಿ ಯಾವ್ಯಾವುದನ್ನ ಜಾಸ್ತಿ ಮಾಡಿದ್ದಾರೆ ಅನ್ನುವಂಥ ವಿಷಯವನ್ನ ಇಟ್ಕೊಂಡು ಹೋರಾಟವನ್ನ ಮಾಡ್ತಾ ಇದ್ದೀವಿ. ಕಳೆದ ಒಂದು ವರ್ಷದಲ್ಲಿ 3-4 ತಿಂಗಳು ಕೋಡ್ ಆಫ್ ಕಂಡಕ್ಟ್ ಮಾರ್ಚ್ 14ನೇ ತಾರೀಕು ಶುರುವಾಗಿದ್ದು ಮೊನ್ನೆ ಜೂನ್ 10ರವರೆಗೆ ಕೋಡ್ ಆಫ್ ಕಂಡಕ್ಟ್. ಆ 3 ತಿಂಗಳಲ್ಲಿ ಇವರು ಯಾವುದೇ ವಸ್ತುವಿನ ಬೆಲೆ ಏರಿಕೆಯನ್ನ ಮಾಡಕ್ಕೆ ಆಗಿಲ್ಲ. ಯಾಕೆಂದ್ರೆ ಚುನಾವಣೆ ನೀತಿ ಸಂಹಿತೆ ಇತ್ತು, ಇಲ್ಲದೇ ಅವಾಗ್ಲೂ ಮಾಡ್ಬಿಡ್ತಾ ಇದ್ರು. ನಾವು ಪಟ್ಟಿ ಮಾಡಿದೀವಿ, ಕಳೆದ ಒಂದು ವರ್ಷದಿಂದ ತಿಂಗಳಿಗೆ ಒಮ್ಮೆ ತಿಂಗಳಿಗೆ ಒಂದು ವಸ್ತುಗಳ ಬೆಲೆ ಏರಿಕೆ ಮಾಡುವಂತದ್ದನ್ನ ಮಾಡಿದ್ದಾರೆ ಬಂಧುಗಳೇ. ಗ್ಯಾರಂಟಿಗೆ ಪರಿಶಿಷ್ಟ 11,000 ಕೋಟಿ ಹೋಗಿದ್ದೊಂದು ಸಾಧನೆ, ರೈತರ ಹೆಗಲಿಗೆ ವಿದ್ಯುತ್ ಹೊರೆಯನ್ನ ಮಾಡಿರುವಂತದ್ದು, ವಿದ್ಯುತ್ ದರವನ್ನು ಜಾಸ್ತಿ ಮಾಡಿರುವಂತದ್ದು, ಗೋ ಹತ್ಯೆ ನಿಷೇಧದ ಕಾಯ್ದೆಯನ್ನ ವಾಪಸ್ ಮಾಡ್ತೀನಿ ಎನ್ನುವಂಥದ್ದು, ಅದೇ ರೀತಿ ರಾಜ್ಯದಲ್ಲಿ ಕೈ ಮೀರಿದ ಮಿತಿ ಮೀರಿದ ಕ್ರೈಮ್ ಆಗಿರುವಂತದ್ದು, ಹಿಂದೂ ಕರಸೇವಕರ ಬಂಧನವನ್ನ ಮಾಡಿರುವಂತದ್ದು, ಸಕಾಲಕ್ಕೆ ಸಾಲವೇ ಸಿಗದೆ ಇರುವಂತ ರೀತಿಯಲ್ಲಿ ಸರ್ಕಾರ ನೋಡಿರುವಂತದ್ದು, ಎಲ್ಲ ಸ್ಟಾಂಪ್ ಡ್ಯೂಟಿಯನ್ನ ಏನು ಆಸ್ತಿ ತೆರಿಗೆ ಹೆಚ್ಚಳವನ್ನ ಮಾಡಿರುವಂತದ್ದು, ಈಗ ಡೀಸೆಲ್ ಮತ್ತೆ ಪೆಟ್ರೋಲ್ ದರವನ್ನು ಏರಿಕೆ ಮಾಡಿರುವಂತದ್ದು. ಒಂದು ಹೆಣ್ಣು ಮಗಳು ಶಕ್ತಿ ಯೋಜನೆಯಲ್ಲಿ ಕೆಂಪು ಬಸ್ಸಲ್ಲಿ ಟ್ರಾವೆಲ್ ಮಾಡಿದ್ರೆ ಅವರ ಎಲ್ಲ ಗಂಡಂದಿರು, ಯಾರೆಲ್ಲ ಗಂಡಸರಿದ್ದಾರೆ ಅವರುಗಳು ಎಲ್ಲ ಬಸ್ಸಲ್ಲಿ ದರವನ್ನು ದುಪ್ಪಟ್ಟು ಕೊಡುವಂತ ರೀತಿಯಲ್ಲಿ ಈ ಸರ್ಕಾರ ಮಾಡಿದೆ. 9 ತಿಂಗಳಲ್ಲಿ 12 ವರ್ಷದಲ್ಲಿ 9 ಅಗತ್ಯ ವಸ್ತುಗಳ ಜನಸಾಮಾನ್ಯರ ಮೇಲೆ ಹೊರೆಯನ್ನ ಮಾಡುವಂತ ರೀತಿಯಲ್ಲಿ ಎಲ್ಲ ದರಗಳನ್ನು ಏರಿಕೆ ಮಾಡಿದ್ದಾರೆ. ಇವತ್ತು ರಸ್ತೆ ತಡೆ ಮಾಡ್ತಾ ಇದ್ದೀವಿ. ಬರುವ 28ನೇ ತಾರೀಕು ಪರಿಶಿಷ್ಟ ಪಂಗಡಗಳ ಏನು ಆಯೋಗದಲ್ಲಿ 187 ಕೋಟಿ ಹಗರಣ ಏನ್ ನಡೆದಿದೆ, ಅದರ ವಿರುದ್ಧ ನಾವು ಮತ್ತೆ ರಾಜ್ಯದಲ್ಲಿ ಬೀದಿಗಿಳಿಯುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ. ಈ ಸರ್ಕಾರ ತೊಲಗಬೇಕು, ಅದಕ್ಕಾಗಿ ಬೇರೆಲ್ಲ ರೀತಿಯ ಪ್ರತಿಭಟನೆಯನ್ನ ಮಾಡಕ್ಕೆ ಸಿದ್ಧವಾಗಿದ್ದೀವಿ. ಸದ್ಯದಲ್ಲೇ ಸರ್ಕಾರ ಅಧಿವೇಶನವನ್ನು ಕರೀತಾ ಇದೆ. ಅಧಿವೇಶನದಲ್ಲಿ ಎಲ್ಲ ಅಂಶಗಳನ್ನು ಇಟ್ಕೊಂಡು ವಿಧಾನಸಭೆಯ ಒಳಗೆ, ವಿಧಾನಸಭೆಯ ಹೊರಗೆ ಎರಡೂ ರೀತಿಯಲ್ಲಿ ಪ್ರತಿಭಟನೆಯನ್ನ ಮಾಡೋದಕ್ಕೆ ಮಾಡ್ತಾ ಇದ್ದೀವಿ. ಇವತ್ತು ಸಾಂಕೇತಿಕವಾಗಿ ನಮ್ಮ ನಗರಾಧ್ಯಕ್ಷರ ಜೊತೆ ನಾವು ರಸ್ತೆ ತಡೆಯನ್ನ ಮಾಡ್ತಾ ಇದೀವಿ. ಬಂಧುಗಳೇ.
ರಾಜ್ಯ ಸರ್ಕಾರ ಪೆಟ್ರೋಲ್ ಬೆಲೆ 3 ರೂಪಾಯಿ, ಡೀಸೆಲ್ ಬೆಲೆ 3.5 ರೂಪಾಯಿಯನ್ನ ಹೆಚ್ಚಿಗೆ ಮಾಡಿರ್ತಕ್ಕಂಥದ್ದು. ಒಂದು ವೇಳೆ ನಿಮ್ಗೆಲ್ಲ ಗೊತ್ತಿರಲಿ, ಕೇವಲ ಪೆಟ್ರೋಲ್ ಡೀಸೆಲ್ ಬೆಲೆ ಮಾತ್ರ ಏರಿಕೆ ಆಗಲ್ಲ, ಇದರಿಂದ ಆಹಾರ ಪದಾರ್ಥಗಳ ಬೆಲೆ ಏರಿಕೆ ಆಗುತ್ತೆ, ತರಕಾರಿ ಬೆಲೆ ಏರಿಕೆ ಆಗುತ್ತೆ, ಹೋಟೆಲ್ ತಿಂಡಿ ತಿನಿಸುಗಳ ಬೆಲೆ ಏರಿಕೆ ಆಗುತ್ತೆ, ಸಾರ್ವಜನಿಕರಿಗೆ ಅಸ್ತವ್ಯಸ್ತ ಆಗ್ತಾರೆ, ಜೀವನ ವ್ಯವಸ್ಥೆ ಅಸ್ತವ್ಯಸ್ತ ಆಗುವಂತಹ ರೀತಿಯಲ್ಲಿ ಇವತ್ತು ಸರ್ಕಾರ ನಡ್ಕೊಂಡಿರ್ತಕ್ಕಂಥದ್ದು. ಇಷ್ಟು ಸಾಲದು ಅಂತೇಳಿ ಈಗಾಗಲೇ 4 ರೂಪಾಯಿ 75 ಪೈಸೆ ಇದ್ದಂತ ಎಲೆಕ್ಟ್ರಿಕ್ ಬಿಲ್ಲನ್ನ ನೀವು 7 ರೂಪಾಯಿ 25 ಪೈಸೆಗೆ ಏರಿಸಿದಿರಿ. ಮತ್ತೆ ಹಾಲಿನ ದರ 3 ರೂಪಾಯಿನ ಏರಿಸಿದಿರಿ. ಅದೇ ರೀತಿ ಬೇರೆ ಬೇರೆ ದರಗಳಲ್ಲಿ ಏರಿಕೆಯನ್ನ ಕಂಡಿರ್ತಕ್ಕಂಥದ್ದು. ಇವತ್ತು ರಾಜ್ಯದಲ್ಲಿ ಹೆಣ್ಮಕ್ಳುಗಳು ನೆಮ್ಮದಿಯಿಂದ ಓಡಾಡೋಂಗಿಲ್ಲ. ಕಾಲೇಜ್ ಒಳಗಡೆ 2,500 3,000 ವಿದ್ಯಾರ್ಥಿಗಳು ಇರ್ತಕ್ಕಂಥ ಕಾಲೇಜ್ ಕ್ಯಾಂಪಸ್ ಒಳಗಡೆ ನುಗ್ಗಿ ಒಬ್ಬ ಪುಂಡ ಕೊಲೆ ಮಾಡ್ತಾನೆ. ಈ ರೀತಿ ಸುಮಾರು 480 ಕೊಲೆಗಳಾಗಿರ್ತಕ್ಕಂಥದ್ದು. 697 ಜನ ರೈತರು ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದಾರೆ. 198 ಜನ ಮಹಿಳೆಯರು ಅತ್ಯಾಚಾರ ಆಗಿರ್ತಕ್ಕಂಥದ್ದು. ಒಂದ್ ರೀತಿ ಲ್ಯಾಂಡ್ ಆರ್ಡರ್ ಪ್ರಾಬ್ಲಮ್ ಆಗಿದೆ KARNATAKA ರಾಜ್ಯದಲ್ಲಿ. ಇವತ್ತು ಸಾರ್ವಜನಿಕರಲ್ಲಿ ಸರ್ಕಾರ ಇದೆ ಇಲ್ಲ ಅಂತಕ್ಕಂಥ ಆತಂಕ ಉಂಟಾಗಿದೆ. ಅದ್ರ ಜೊತೆಗೆ ಸಾಲದು ಅಂತೇಳಿ ದಿವಾಳಿತನ ಎಲ್ಲಿ ತೋರ್ತದೆ ಅಂದ್ರೆ 5,360 ಎಕರೆ ನಮ್ಮ ಸರ್ಕಾರಿ ಜಮೀನನ್ನ ಮಾರಾಟಕ್ಕೆ ಹೋಗಿದ್ರಿ, ಮಾರಾಟ ಮಾಡಕ್ ಹೋಗಿಟ್ಟಿದ್ರಿ. ಇದು ಫೈಲನ್ನು ಸಹ ರೆಡಿ ಮಾಡ್ತಾ ಇದ್ದೀರಿ. ಇದು ನಾಚಿಕೆ ಸಂಗತಿ. KARNATAKA ಇತಿಹಾಸದಲ್ಲಿ KARNATAKAದ ಯಾವುದೇ ಸರ್ಕಾರ ಮಾಡ್ತಾ ಇದ್ದಂತ ದುರ್ನಡತೆಯನ್ನ ನೀವು ನಡ್ಕೊತಾ ಇದ್ದೀರಿ. ಎಲ್ಲಿ ನೋಡ್ರು ಟ್ರಾನ್ಸ್ಫರ್, ಎಲ್ಲಿ ನೋಡ್ರು ಲಂಚಾಚಾರ, ಎಲ್ಲಿ ನೋಡ್ರು ಅತ್ಯಾಚಾರ, ಇವೆಲ್ಲವನ್ನ ಗಮನಿಸಿದ್ರೆ ಎಲ್ಲೋ ಒಂದ್ ಕಡೆ ಎಂಟೈರ್ KARNATAKA ರಾಜ್ಯದಲ್ಲಿ ಜನರ ವಿಶ್ವಾಸವನ್ನ ನೀವು ಕಳ್ಕೊಂಡಿದ್ದೀರಿ.
ಕಳೆದ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ವೋಟ್ ಹಾಕ್ಲಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಈ ರೀತಿ ದ್ವೇಷವನ್ನ ನೀವು ತೀರಿಸ್ತಾ ಇರ್ತಕ್ಕಂಥದ್ದು ನೇರವಾಗಿ ಸಾರ್ವಜನಿಕರಿಗೆ ಗೊತ್ತಾಗ್ತಾ ಇದೆ. ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡ್ತೀನಿ, ಕೂಡಲೇ ಈ ತರ ಹೋರಾಟದಲ್ಲಿ ನೀವು ಸಹ ಭಾಗಿಯಾಗಿ ಎಲ್ಲ ಸಾರ್ವಜನಿಕರುಗಳು ಬಡವರು ಆಕ್ರೋಶಕ್ಕೆ ನೀವು ಬಲಿಯಾಗ್ತೀರಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಮುಂಬರುವಂತ ಚುನಾವಣೆಯಲ್ಲಿ ಲೋಕಲ್ ಬಾಡಿ ಇರ್ಬೋದು, ಬರುವಂತ ಅಸೆಂಬ್ಲಿ ಚುನಾವಣೆ ಇರ್ಬೋದು, ನಿಮಗೆ ಸರಿಯಾದ ರೀತಿಯಲ್ಲಿ ಪಾಠವನ್ನ ಕಲಿಸ್ತಾರೆ ಸರ್ಕಾರದ ನಮ್ಮ ನಾಡಿನ ಜನ ಅಂತ ಈ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಕೂಡಲೇ ನೀವು ಏರಿಸಿರ್ತಕ್ಕಂಥ ಪೆಟ್ರೋಲ್ ಬೆಲೆಯನ್ನ ನಿಮ್ಗೇನಾದ್ರು ಗೌರವ, ಮಾನ, ಮರ್ಯಾದೆ ಇದ್ರೆ, ಸಾರ್ವಜನಿಕರ ಬಗ್ಗೆ ಏನಾದ್ರು ಕಿಂಚಿತ್ತು ಗೌರವ ಇದ್ರೆ ಕೂಡಲೇ ಏರಿಸಿರ್ತಕ್ಕಂಥ ಬೆಲೆಗಳನ್ನ ಇಳಿಸುವಂತ ಕೆಲಸವನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಾಡಬೇಕು ಅಂತಕ್ಕಂಥ ಮನವಿ ಮಾಡಿ ಇವತ್ತು ಭಾರತೀಯ ಜನತಾ ಪಾರ್ಟಿ ರಾಜ್ಯಾದ್ಯಂತ ಜಿಲ್ಲಾ ಕೇಂದ್ರಗಳಲ್ಲಿ ಸಾಂಕೇತಿಕವಾಗಿ ಹೋರಾಟವನ್ನು ಮಾಡ್ತಾ ಇದೆ. ಮುಂದಿನ ದಿನಗಳಲ್ಲಿ ಸಾರ್ವಜನಿಕರ ಜೊತೆ ಸೇರಿ ಇನ್ನು ಹೋರಾಟಗಳನ್ನ ರೂಪಿಸ್ತೀವಿ. ಇದೇ ರೀತಿ ನಡವಳಿಕೆ ಇದ್ರೆ ಕೂಡಲೇ ನಿಮ್ಮ ಸರ್ಕಾರ ಕಿತ್ತಾಕುವಂತ ದಿನ ಮುಂದೆ ಬಹಳ ದೂರ ಇಲ್ಲ ಅಂತಕ್ಕಂಥ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಭಾರತೀಯ ಜನತಾ ಪಕ್ಷದ ಎಲ್ಲ ಅಧ್ಯಕ್ಷರುಗಳು, ಮುಖಂಡರುಗಳು, ಇವತ್ತು ಮಾಜಿ ನಗರಸಭಾ ಸದಸ್ಯರುಗಳು ಎಲ್ಲರೂ ಕೂಡ ಸೇರಿ ಇವತ್ತು ಏನು ಕಾಂಗ್ರೆಸ್ ಸರ್ಕಾರ ಇವತ್ತು ಪೆಟ್ರೋಲ್ ಡೀಸೆಲ್ ಬೆಲೆನ ಏರಿಕೆ ಮಾಡಿದೆ ಮತ್ತು ಇನ್ನಿತರ ವಸ್ತುಗಳನ್ನು ಕೂಡ ಬೆಲೆ ಏರಿಕೆ ಮಾಡಿದೆ, ಅದರ ವಿರುದ್ಧವಾಗಿ ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಆದ್ರೆ ಈ ಸಂದರ್ಭದಲ್ಲಿ ನಾವು ಕಾಂಗ್ರೆಸ್ ಸರ್ಕಾರಕ್ಕೆ ಕೇಳೋದಿಷ್ಟೇನೆ, ಚುನಾವಣಾ ಪೂರ್ವದಲ್ಲಿ ನೀವು ಗ್ಯಾರಂಟಿ ಘೋಷಣೆ ಮಾಡುವಂತ ಸಂದರ್ಭದಲ್ಲಿ ನಿಮಗೆ ಯೋಚನೆ ಇರ್ಲಿಲ್ವಾ, ಹಣಕಾಸು ಎಷ್ಟು ಬೇಕು, ಈ ಯೋಜನೆಗಳನ್ನ ನಾವು ಅನುಷ್ಠಾನಗೊಳಿಸಬೇಕು ಅಂತ? ಅಥವಾ ಯಾರಾದ್ರೂ KARNATAKAದಲ್ಲಿ ರಾಜ್ಯದಲ್ಲಿ ಮತದಾರರು ಕಾಂಗ್ರೆಸ್ ರಾಜ್ಯಾಧ್ಯಕ್ಷರ ಮನೆ ಮುಂದೆ ಹೋಗಿ ಧರಣಿ ಮಾಡಿದ್ರಾ? ನೀವು ನಮ್ಗೆ ತಿಂಗಳಿಗೆ 2000 ರೂಪಾಯಿ ಕೊಡಿ ಗ್ಯಾರಂಟಿ ಅನೌನ್ಸ್ ಮಾಡಿತ್ತು, ಯಾರು ಮಾಡಿರ್ಲಿಲ್ಲ. ನೀವಾಗಿ ನೀವೇ ಮಾಡಿದ್ರಿ. ನಿಮ್ಗೆ ಅನುಭವ ಇಲ್ಲ. ಅನುಭವ ಅದಕ್ಕಿಂತ ಹೆಚ್ಚಾಗಿ ಅಡ್ಡದಾರಿಲಿ ಅಧಿಕಾರ ಹಿಡಿದ್ಬಿಟ್ಟು ನಾವು ಗ್ಯಾರಂಟಿ ಘೋಷಣೆ ಮಾಡ್ಬಿಟ್ಟು ಅಧಿಕಾರ ಹಿಡಿಯೋಣ ಏಕೈಕ ಉದ್ದೇಶದಿಂದ ನೀವು ಈ ಕೆಲಸ ಮಾಡಿದ್ರಿ. ಆದ್ರೆ ಇವತ್ತು ನಿಮ್ ಕೈಲಿ ಆ ಗ್ಯಾರಂಟಿ ಯೋಜನೆಗಳನ್ನ ಅನುಷ್ಠಾನಗೊಳಿಸಕ್ಕಾಗಿಲ್ಲ. ಪಾರ್ಲಿಮೆಂಟ್ ಚುನಾವಣೆವರೆಗೂ ಹೇಗೋ ಮಾಡಿದ್ರಿ, ದಬಾಯಿಸ್ಕೊಂಡು ಮಾಡಿದ್ರಿ ನೀವು. ಇವಾಗ ಆಗ್ತಾ ಇಲ್ಲ, ಹಣಕಾಸು ಇಲ್ಲ ಅಲ್ಲಿ. ರಾಜ್ಯದ ಯಾವುದೇ ಅಭಿವೃದ್ಧಿ ಕೆಲಸ ನೋಡಿ, ಇವತ್ತು ರಾಜ್ಯ ನೀವು ಪ್ರವಾಸ ಮಾಡಿ, ಯಾವುದೇ ರಸ್ತೆಗಳು ಎಲ್ಲೆಲ್ಲಿ ತೂತ್ ಬಿದ್ದಿದೆ, ಆ ಕೆಲಸ ಇದೆ, ಕಾಮಗಾರಿ ಕೆಲಸ ಎಲ್ಲ ನಿಂತೋಗಿದೆ. ಅಂದ್ರೆ ರಾಜ್ಯದಲ್ಲಿ ಅಭಿವೃದ್ಧಿ ಕೆಲಸ 1 ರೂಪಾಯಿದು ಮಾಡಕ್ ಆಗ್ತಾ ಇಲ್ಲ. ಶಾಸಕರುಗಳಿಗೆ ಅನುದಾನ ಕೂಡ ಕೊಡಕ್ ಆಗ್ತಾ ಇಲ್ಲ. ಶಾಸಕರಿಗೆ ಅನುದಾನ ಕೊಟ್ರೆ ತಾನೇ ಆ ಭಾಗದಲ್ಲಿ ಆ ಒಂದು ಅಭಿವೃದ್ಧಿ ಕೆಲಸ ನಡೆಯುತ್ತೆ ಸರ್ಕಾರದಿಂದ, ಯಾವುದೂ ಇಲ್ಲ. ಹಾಗಾಗಿ ನಾವು ಯಾರು ಕೂಡ ಈ ಗ್ಯಾರಂಟಿಗಳನ್ನ ನಾವು ಸ್ವಾಗತನ ಮಾಡಿರ್ಲಿಲ್ಲ, ನಾವು ವಾಪಸ್ ಮಾಡಿದ್ವಿ ಪ್ರಾರಂಭದಲ್ಲೇ. ಚುನಾವಣೆ ಮೊದಲೇ ನಾವು ಆಕ್ಚುಲಿ ಸುಪ್ರೀಂ ಕೋರ್ಟ್ಗೆ ಹೋಗಿದ್ರೆ ಅವತ್ತೇ ನಿಲ್ಲಿಸಬಹುದಾಗಿತ್ತು ಇವ್ರ ಘೋಷಣೆಗಳನ್ನ ಮತ್ತೆ ಈ ಗ್ಯಾರಂಟಿಗಳನ್ನ. ಹಾಗಾಗಿ ಮುಂದಿನ ದಿವಸಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಇರೋ ದಿವಸನೂ ಕೂಡ ಅವ್ರು ಯಾವುದೇ ಬೆಲೆ ಏರಿಕೆ ಮಾಡಲಿ, ಯಾವುದೇ ವಿಚಾರ ಮಾಡಲಿ, ಇಮ್ಮಿಡಿಯೇಟ್ ಆಗಿ ನಮ್ಮ ಭಾರತೀಯ ಜನತಾ ಪಕ್ಷ ಪ್ರತಿಭಟನೆ ಮಾಡುತ್ತೆ. ಇವತ್ತು ನಮ್ಮ ವಿಜಯೇಂದ್ರ ಅವರು ರಾಜ್ಯ ಅಧ್ಯಕ್ಷರು ಮತ್ತು ವಿರೋಧ ಪಕ್ಷದ ನಾಯಕರು ಆರ್ ಅಶೋಕ್ ರವರ ನೇತೃತ್ವದಲ್ಲಿ ಇಡೀ ರಾಜ್ಯದಲ್ಲಿ ಇವತ್ತು ಪ್ರತಿಭಟನೆ ನಡೀತಾ ಇದೆ ಬೆಲೆ ಏರಿಕೆ ವಿರುದ್ಧ. ನಾವು ಇದನ್ನ ಖಂಡಿಸ್ತೀವಿ. ನಮ್ಮ ಎಲ್ಲ ಕಾರ್ಯಕರ್ತರು, ಎಲ್ಲ ಮುಖಂಡರು, ಬಿಜೆಪಿಯವರು ಎಲ್ಲರೂ ಕೂಡ ಇವತ್ತು ಇದನ್ನ ಖಂಡಿಸ್ತಾ ಇದ್ದೀವಿ. ಮುಂದಿನ ದಿವಸಗಳಲ್ಲಿ ಇನ್ ಯಾವುದೇ ಬೆಲೆ ಅಬಕಾರಿ ಮಾಡಿದಿರ ನೀವು, ಅಬಕಾರಿನ ಕಳೆದ ಒಂದು ವರ್ಷದಿಂದ ನೀವು ಎಷ್ಟು ಸಲ, ಒಂದ್ ಸಲ, ಎರಡ್ ಸಲ, ಮೂರು ಸಲ ಬೆಲೆ ಏರಿಕೆ ಮಾಡಿದ್ದೀರಾ, ಅದು ಬಹಳ ಖಂಡನೀಯ. ಹಾಗಾಗಿ ಜನರಿಗೆ ಬಹಳ ತೊಂದರೆ ಕೊಡುವಂತ ನೀವು ಅವ್ರಿಗೆ ಬೆಲೆ ಏರಿಕೆ ಮಾಡ್ತಾ ಇದ್ದೀರಾ. ಮುಂದಿನ ದಿವಸಗಳಲ್ಲಿ ನಾವು ಹೆಚ್ಚಿನ ಹೋರಾಟವನ್ನ ನಮ್ಮ ಭಾರತೀಯ ಜನತಾ ಪಕ್ಷ ಮಾಡುತ್ತೆ, ಅದನ್ನ ಖಂಡಿಸುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಜೈ ಹಿಂದ್, ಜೈ KARNATAKA.
ಕಾಂಗ್ರೆಸ್ಗೆ ಯಾಕೋ ಬಿಸಿ ತಾಗ್ತಾ ಇಲ್ಲ ಅನ್ನಿಸ್ತಾ ಇದೆ. ಸೊ ಎಷ್ಟು ಬೆಲೆ ಏರಿಕೆ ಆಗಿದೆ, ಇವತ್ತೆಲ್ಲ ಜನ ತತ್ತರಿಸ್ತಾ ಇದ್ದಾರೆ, ಇವ್ರಿಗೆ ಯಾಕೆ ಅರಿವು ಆಗ್ತಾ ಇಲ್ಲ. ಸೊ ಈಗಾಗ್ಲೇನೆ ದಿನನಿತ್ಯದ ಎಲ್ಲ ಐಟಮ್ಗಳು ಜಾಸ್ತಿ ಆಗಿದೆ. ಜೊತೆಗೆ ಇವಾಗ ಪೆಟ್ರೋಲ್ ಡೀಸೆಲ್ ಬೆಲೆ ಕೂಡ ಜಾಸ್ತಿ ಮಾಡಿದ್ದಾರೆ. ಜನಸಾಮಾನ್ಯರು ಹೇಗೆ ಜೀವನ ಮಾಡ್ತಾರೆ? ಇವರು ಯಾವ ಪುರುಷಾರ್ಥಕ್ಕೆ ಇವರು ಬಿಟ್ಟಿ ಭಾಗ್ಯಗಳನ್ನ ಕೊಟ್ಟು ಈ ತರ ಎಲ್ಲ ಬೆಲೆ ಏರಿಕೆ ಮಾಡಿ ಜನನ ತತ್ತರಿಸುವ ನಿಟ್ಟಿನಲ್ಲಿ ಮಾಡ್ತಾ ಇದ್ದಾರೆ. ಸೊ ಇದು ಎಲ್ಲರಿಗೂ ಒಂದು ಬಿಸಿ ಮುಟ್ಟಿರೋ ಕಾರಣ ಇವತ್ತೊಂದು ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಸೊ ಬೃಹತ್ ಪ್ರತಿಭಟನೆ ನಡೀತಾ ಇದೆ ಸರ್. ಇವ್ರು ಕಡಿಮೆ ಮಾಡಿಲ್ಲ ಅಂತಂದ್ರೆ ಇನ್ನೂ ಉಗ್ರವಾದ ಹೋರಾಟ ಮಾಡ್ಬೇಕಾಗುತ್ತೆ. ಅದರಲ್ಲೂ ಮಹಿಳೆಯರು ಇನ್ನೂ ಅತಿ ಹೆಚ್ಚಿನ ಒಂದು ಉಗ್ರ ಹೋರಾಟವನ್ನು ಕೈಗೆತ್ಕೊಳ್ಬೇಕಾಗುತ್ತೆ ಸರ್. ಇವಾಗ ಕಡಿಮೆ ಮಾಡಿ ಇವರು ಅರ್ಥಕೊಂಡು ಕಡಿಮೆ ಮಾಡ್ಲಿಲ್ಲ ಅಂತಂದ್ರೆ ಸೊ ಇವ್ರು ಯೋಚನೆ ಮಾಡ್ಲಿ ಸರ್. ಇವತ್ತು ಮಕ್ಕಳನ್ನ ವಿದ್ಯಾಭ್ಯಾಸ ಮಾಡ್ಸೋದೇ ಒಂದು ಕಷ್ಟ ಆಗ್ಬಿಟ್ಟಿದೆ. ಅಂತದ್ರಲ್ಲಿ ಇಷ್ಟೊಂದೆಲ್ಲ ಬೆಲೆ ಜಾಸ್ತಿ ಆಗ್ಬಿಟ್ರೆ ಹೇಗ್ ಜೀವನ ಮಾಡೋದು ಸರ್ ಜನಸಾಮಾನ್ಯರು? ಹಾಗಾಗಿ ಈಗಾದ್ರೂ ನಮ್ಮ ಈ ಬೃಹತ್ ಪ್ರತಿಭಟನೆಗೆ ಇವ್ರು ಸ್ಪಂದನೆ ಮಾಡ್ಲಿಲ್ಲ ಅಂತಂದ್ರೆ ಇನ್ನೂ ಉಗ್ರವಾದ ಹೋರಾಟವನ್ನ ಮಹಿಳಾ ತಂಡದಿಂದಾನೇ ನಾವು ಉಗ್ರ ಹೋರಾಟವನ್ನ ಮಾಡ್ಬೇಕಾಗುತ್ತೆ ಸರ್. ಇದೊಂದು ಸರ್ಕಾರಕ್ಕೆ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಒಂದೇ ಒಂದು ಕಿಲೋಮೀಟರ್ ರಸ್ತೆ ಮಾಡಕ್ ತಾಕತ್ತಿಲ್ದಿರೋ ಮುಖ್ಯಮಂತ್ರಿ ನೀವು. 1 ಕಿಲೋಮೀಟರ್ ರಸ್ತೆ ಮಾಡ್ಲಿಕ್ಕೆ ನಿಮ್ ಕೈಲಿ ತಾಕತ್ತಾಗ್ಲಿಲ್ಲ ಈ ಒಂದ್ ವರ್ಷದಲ್ಲಿ. ಏನ್ ಮಾಡಿದ್ರಿ ನೀವು ಈ ಒಂದ್ ವರ್ಷದಲ್ಲಿ? ಎರಡೇ ಕೆಲಸ ಮಾಡಿದ್ದು. ಮೊದಲನೇ ವರ್ಷ 79,000 ಕೋಟಿ ಸಾಲ ಮಾಡಿದ್ರಿ, ಎರಡನೇ ವರ್ಷ 86,000 ಕೋಟಿ ಸಾಲ ಮಾಡಿದ್ರಿ. KARNATAKAದ ಬಡ್ಜೆಟ್ 3,40,000 ಕೋಟಿ. 3,40,000 ಕೋಟಿ ಒಳಗಡೆ 2,65,000 ಕೋಟಿ ರೂಪಾಯಿ ಸಂಬಳ ಮತ್ತೆ ಇದಕ್ಕೆ ತೆಗೆದಿಟ್ರೆ ಉಳ್ಕೊಂಡಿರೋ ದುಡ್ಡೆಷ್ಟು? 90,000 ಕೋಟಿ. ಆ 90,000 ಕೋಟಿಲೇ 56,000 ಕೋಟಿ ರೂಪಾಯಿ ನೀವು ಕೇಳದೆ ಇರೋ ಗ್ಯಾರಂಟಿಗೆ ಹಾಕಿದ್ರಲ್ಲ. KARNATAKAವನ್ನ 20 ವರ್ಷ ದೂರ ಇಟ್ರಲ್ಲ. KARNATAKAವನ್ನ ಇಡೀ ದೇಶದಲ್ಲಿ ಬಹಳ ಮುಂದಕ್ಕೆ ರಾಜ್ಯ ಅಂತ ಇಡೀ ಜನ ಅನ್ಕೊಂಡಿದ್ರಲ್ಲ. ದೇಶದಲ್ಲಿ ಒಂದು ಕಾಲ ಇತ್ತು, ಬಿಮಾರಿ ರಾಜ್ಯಗಳು ಅಂತ ಕರೀತಿದ್ರು. ಉತ್ತರ ಪ್ರದೇಶ, ಬಿಹಾರ ಅವೆಲ್ಲ, ಮಧ್ಯಪ್ರದೇಶ ಎಲ್ಲ ಬಿಮಾರ್ ರಾಜ್ಯಗಳು ಅಂದ್ರೆ ರೋಗಗ್ರಸ್ತ ರಾಜ್ಯಗಳು ಅಂತ ಕರೀತಾ ಇದ್ರು. ನೀವು KARNATAKAವನ್ನ ರೋಗಗ್ರಸ್ತ ರಾಜ್ಯವನ್ನ ಮಾಡ್ಲಿಲ್ವಾ ಇವತ್ತು ನೀವು? KARNATAKAದ ಆರ್ಥಿಕ ಪರಿಸ್ಥಿತಿ ದಿವಾಳಿ ಮಾಡಿಲ್ವಾ ನೀವು? ಎಂತ ಶೋಚನೀಯ ಸ್ಥಿತಿ KARNATAKAವನ್ನ ತೆಗೆದುಕೊಂಡೋಗಿ ಇಟ್ಟಿದ್ದೀರಿ? KARNATAKAವನ್ನ 20 ವರ್ಷ ಹಿಂದೆ ಇಟ್ಟಿದ್ದೀರಿ ನೀವು.
ಬೊಮ್ಮಾಯಿ ಅವ್ರ ಕಾಲದಲ್ಲಿ ಮೋದಿಯವರು 5 ಕೋಟಿ ಟ್ರಿಲಿಯನ್ ಎಕಾನಮಿ ಆಗಬೇಕು ಈ ದೇಶದಲ್ಲಿ ಅಂತ ಮಾಡಿದಾಗ 1 ಟ್ರಿಲಿಯನ್ ಎಕಾನಮಿಯ ಡಾಕ್ಟ್ರಿನ್ ನಾವು ಮಾಡಿದ್ವಲ್ವಾ? ನೀವೇನ್ ಮಾಡಿದ್ರೆ? KARNATAKAವನ್ನ ಇವತ್ತು ದರಿದ್ರ ರಾಜ್ಯವನ್ನಾಗಿ ಮಾಡಿ ಹಾಕಿದ್ರಿ. ತಮ್ಮ ಒಂದು ಆಡಳಿತದ ಅಸಮರ್ಥತೆ, most incompetent, most corrupt chief minister in this India, ಅದ್ ಯಾರ್ಯಾರಿದ್ರೆ ಅದು ಸಿದ್ದರಾಮಯ್ಯ ಮಾತ್ರ. ಈ ದೇಶದಲ್ಲಿ ಅತ್ಯಂತ ಭ್ರಷ್ಟ ಮುಖ್ಯಮಂತ್ರಿ ಯಾರ್ಯಾರಿದ್ರೆ ಅದು ಸಿದ್ದರಾಮಯ್ಯ. ಕಳೆದ ಒಂದು ವರ್ಷಗಳಲ್ಲಿ ಈ ರಾಜ್ಯದೊಳಗಡೆ ಎಲ್ಲ ರಂಗಗಳಲ್ಲೂ ಭ್ರಷ್ಟಾಚಾರವನ್ನ ಮಾಡಿರ್ತಕ್ಕಂಥದ್ದು ಕಂಡು ಬಂದಿದ್ದೀವಿ ನಾವು. ಎಲ್ಲೆಲ್ಲಿ ಭ್ರಷ್ಟಾಚಾರ ಮಾಡಿಲ್ಲ? ಇಡೀ ಕಮಿಷನ್ ದಂಧೆಯ ಮುಖಾಂತರ ರಾಜ್ಯ ಸರ್ಕಾರವನ್ನು ಆಡಳಿತವನ್ನ ಮಾಡುವಂತ ಪ್ರಯತ್ನ ಮಾಡಿದ್ರಿ. ಏನೆಲ್ಲ ನೀವು ಮಾಡ್ಲಿಲ್ಲ ಈ ರಾಜ್ಯದೊಳಗಡೆ? ಭಾರತೀಯ ಜನತಾ ಪಾರ್ಟಿ ಚುನಾವಣೆಯ ಪೂರ್ವದಲ್ಲಿ ನಾವು ಹೇಳಿದ್ವಿ, ಈ ರಾಜ್ಯ ATM ಸರ್ಕಾರ ಅಂತೇಳಿ. ನಾವೇನ್ ATM ಸರ್ಕಾರ ಅಂತ ಹೇಳಿದ್ವಿ, ATM ಸರ್ಕಾರದ ರೀತಿಯಲ್ಲೇ ಸರ್ಕಾರ ನಡ್ಕೊಳ್ಳುವಂತ ಕೆಲಸವನ್ನ ಮಾಡಿದ್ರಿ. ವಾಲ್ಮೀಕಿ ನಿಗಮದ ಹಣವನ್ನ ತೆಗೆದುಕೊಂಡೋಗಿ ತೆಲಂಗಾಣದ ಚುನಾವಣೆಗೆ ಬಳಸಿದ್ರಿ. KARNATAKAದಲ್ಲೇ ಹಿಂದೂಗಳು ಭಯಾನಕ ಆತಂಕದಲ್ಲಿ ಬದುಕುವಂತ ಸ್ಥಿತಿಯನ್ನ ನಿರ್ಮಾಣ ಮಾಡಿದ್ರಿ. ಈ ರಾಜ್ಯದ ಹೆಣ್ಮಕ್ಳುಗಳು ಜೀವ ಭಯದಲ್ಲಿ ಬದುಕುವಂತ ದಾರುಣ ಸ್ಥಿತಿಗೆ KARNATAKAವನ್ನ ತೆಗೆದುಕೊಂಡು ಹೋದ್ರಿ. ಯಾವ ಮುಲ್ಲ, ಯಾವ ಮೌಲ್ವಿ, ಯಾವ ಯಾವ ವ್ಯಕ್ತಿ ಕೊಲೆ ಮಾಡ್ತಾನೋ ಅವನನ್ನ ಸಂರಕ್ಷಣೆ ಮಾಡುವಂತ ಕೆಲಸವನ್ನ ಮಾಡಿದ್ರಿ. ಮತೀಯ ಉನ್ಮಾದದಲ್ಲಿ ವ್ಯಕ್ತಿಗಳು ನಡ್ಕೊಳ್ಳುವಂತ ಸ್ಥಿತಿಗೆ ರಾಜ್ಯವನ್ನ ತೆಗೆದುಕೊಂಡು ಹೋದ್ರಿ. ಇದೊಂದು ಆಡಳಿತನ ಸಿದ್ದರಾಮಯ್ಯನವರೇ? ತಮ್ಮ ಆಡಳಿತ ತಾವು ಮಾಡಿರುವಂತ ಈ ಕರ್ಮದ ಫಲ ಕಳೆದ ಲೋಕಸಭಾ ಚುನಾವಣೆ ಒಳಗಡೆ mysuru ಇನ ಜನ ನಿಮ್ಮನ್ನು ಸೋಲ್ಸಿದ್ರು, ಉಪಮುಖ್ಯಮಂತ್ರಿ DK Shivakumar ಅವರನ್ನು ಈ ಕಾರಣಕ್ಕೆ ಸೋಲ್ಸುವಂತ ಕೆಲಸವನ್ನ ಮಾಡಿದ್ರು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.